ಒಂದು ಕಡೆ ತಾವು ಪ್ರಚಾರದ ಭರಾಟೆಯನ್ನು ತಿರುಗಿಸಿದ್ರಿ, ಮತದಾರರ ಸೆಳೆಯಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಮತ್ತೊಂದು ಕಡೆ ತಮ್ಮ ಕುಟುಂಬದವರು, ತಮ್ಮ ಸಹೋದರರು harsha gouda patil BJPನ ಸೇರ್ಪಡೆ ಆಗಿರ್ತಕ್ಕಂಥ ಇದು ಒಂದು ಎಲ್ಲೋ ಒಂದು ಕಡೆ ತಮಗೆ ಮುಜುಗರ ಅನ್ಸುತ್ತೆ ಹೇಗೆ?
ಇಲ್ಲ ಸರ್, ಯಾಕಂತಂದರೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಏನು ಗಮನಕ್ಕಿರಬೇಕು ಅಂತಂದರೆ, ಅವರು ಈಗಾಗಲೇ ಆ ಪಕ್ಷದಲ್ಲಿ ಸುಮಾರು ವರ್ಷ ಆಗಿದೆ ಗುರುತಿಸ್ಕೊಂಡು, ಆ ಪಕ್ಷಕ್ಕೆ ಗುರುತಿಸ್ಕೊಂಡು ಸುಮಾರು ವರ್ಷ ಆಗಿದೆ. ಅದು ನಿಮಗೆ ಅಚ್ಚರಿ ಮೂಡಿಸುವಂಥ ವಿಷಯ. ಯಾಕಂದರೆ ಇವತ್ತು ನೀವು ನೋಡ್ತಾ ಇದ್ದೀರಾ ಅದನ್ನು, ಇವತ್ತು ನೀವು ಅದನ್ನು ಗುರುತಿಸಿದ್ದೀರ. ಅದು ಈಗಾಗಲೇ ಬಹಳ ದಿನ ಹಿಂದೆ ಆಗಿರುವಂಥ ಘಟನೆ ಆಗಿರೋದ್ರಿಂದ ಅದು ನಮ್ಮೆಲ್ಲರಿಗೂ ಕೂಡ ಅಚ್ಚರಿ ಮೂಡಿಸ್ತಾ ಇಲ್ಲ, ಒಂದನೇದು. ಎರಡನೇದು ಏನು ಅಂತಂದರೆ, ಆ ಜಿಲ್ಲೆಯಲ್ಲಿ ಅವರು ರಾಜಕಾರಣ ಹೆಂಗೆ ಮಾಡ್ತಾರೆ ಅದು ನಮ್ಗೆ ಹೆಂಗೆ ಸಂಬಂಧ ಬರುತ್ತೆ ಸರ್?
ಒಂದು ಕಡೆ ಒಂದು ಮಾತು ಕೇಳಿ ಬರ್ತಾ ಇದೆ ಮೇಡಮ್, ಈ ಒಂದು ಒಂದೇ ಕುಟುಂಬದಲ್ಲಿ ಬೇರೆ ಬೇರೆ ಪಕ್ಷಗಳಲ್ಲಿ ಸೇರ್ಕೊಂಡು ಸಂಭ್ರಮ, ಮದುವೆ ಸಮಾರಂಭ, ಈಗ ಹಬ್ಬ ಇಂಥದ್ದು ಈಗ ಎಲ್ಲರೂ ಕೂಡಿರ್ತಾರೆ. ರಾಜಕಾರಣ ಬಂದ ಒಂದು ಪಕ್ಷದಲ್ಲಿ ಅವರು, ಒಂದು ಪಕ್ಷದಲ್ಲಿ ಇವರು, ಇದು ಒಂದು ಬೆಳಗಾವಿನ ಇನ್ಫ್ಲೂಯೆನ್ಸು ಬಿಜಾಪುರ bagalkot ಗೆ ಹರಡುತ್ತಾ ಅನ್ನುವಂಥ ಒಂದು ವಿಶ್ಲೇಷಣೆ ಕೇಳಿದ್ದಾರೆ.
ಇಲ್ಲ ಸರ್, ಒಂದು ನಾನೇನು ಹೇಳಬೇಕು ಅಂತಂದರೆ, ಇದು ಪ್ರಜಾಪ್ರಭುತ್ವ, ಎಲ್ಲರಿಗೂ ಕೂಡ ಅವ್ರದ್ದೇ ಆಗಿರುವಂಥ ನಿರ್ಧಾರ ತಗೊಳ್ಳುವಂಥ ಹಕ್ಕಿದೆ. ಆ ಹಕ್ಕನ್ನು ಅವರು ಚಲಾಯಿಸಿ ಬಹಳ ಮೊದಲನೇ ಅವರು ಒಂದು ಬೇರೆ ಪಕ್ಷವನ್ನು ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ. ನಾನು ಬಹಳ ಚಿಕ್ಕ ವಯಸ್ಸಿನಿಂದಲೇ ಇದೇ ಪಕ್ಷವನ್ನು ನಾನು ಆಯ್ಕೆ ಮಾಡಿದ್ದೀನಿ. ಅವ್ರು ನನಗೆ ಕೇಳುವಂಗಿಲ್ಲ ನೀವು ಯಾಕೆ ಈ ಪಕ್ಷದಲ್ಲಿ ಹೋದ್ರಿ ಅಂತ, ನಾನು ಅವ್ರು ಕೇಳುವಂಗಿಲ್ಲ ನೀವು ಯಾಕೆ ಆ ಪಕ್ಷದಲ್ಲಿ ಹೋದ್ರಿ ಅಂತ. ನಮ್ಮ ವೈಯಕ್ತಿಕ ಸಂಬಂಧ ನಮ್ಮ ವೈಯಕ್ತಿಕ ಸಂಬಂಧ, ಆದರೆ ಪಕ್ಷದಗೋಸ್ಕರ ನನಗಿರುವಂತಹ ನಿಷ್ಠೆ ಯಾವತ್ತಿದ್ರೂ ಅಚಲ.